ಈ ಕ್ಷಣ, ಈ ಘಳಿಗೆ we are going to break Soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿಯನ್ನ ಈ ಘಳಿಗೆ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ಸೌಜನ್ಯ ಪ್ರಕರಣ ಒಂದು ಹಂತಕ್ಕೆ ಬಂದಂಗೆ ಕಾಣ್ತಾ ಇದೆ. ಧರ್ಮಸ್ಥಳ ಸರಣಿ ಹತ್ಯೆಗಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನ್ಯಾಯಾಲಯದ ಮುಂದೆ ಅನಾಮಿಕ ದೂರುದಾರ ಹಾಜರಾಗಿದ್ದಾರೆ. ಸರ್ಪಗಾವಲಿನೊಂದಿಗೆ, ಪೊಲೀಸ್ ಭದ್ರತೆಯೊಂದಿಗೆ ಅನಾಮಿಕ ವ್ಯಕ್ತಿ ನ್ಯಾಯಾಲಯದ ಒಳಗೆ ಜಡ್ಜ್ ಮುಂದೆ ಹಾಜರ್. ಪೊಲೀಸರ ಬಿಗಿ ಭದ್ರತೆಯಲ್ಲಿ ಕೋರ್ಟ್ಗೆ ಅನಾಮಿಕ ಜಡ್ಜ್ ಮುಂದೆ ಹೇಳಿಕೆ ಕೊಡ್ತಾ ಇದ್ದಾರೆ ಅನಾಮಿಕ ದೂರುದಾರ. ಧರ್ಮಸ್ಥಳದಲ್ಲಿ ಕೆಲ ಶರೀರಗಳನ್ನ ಹೂತು ಹಾಕಿದ್ದ ವ್ಯಕ್ತಿ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಭಯಾನಕ ಪ್ರಕರಣಗಳ ಬಗ್ಗೆ ಉಲ್ಲೇಖ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಧರ್ಮಸ್ಥಳದಲ್ಲಿ ಈ ಅನಾಮಿಕ ಹೂತು ಹಾಕಿದ್ದ ಶವಗಳೆಷ್ಟು? ನೂರಾರು ಹೆಣ್ಣು ಮಕ್ಕಳ ಶವ ಹೂತಿದ್ದಾಗಿ ಹೇಳಿಕೊಂಡಿದ್ದ ಅನಾಮಿಕ ದೂರುದಾರನಿಗೆ ವಕೀಲ ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಸಾಥ್ ಕೊಟ್ಟಿದ್ದಾರೆ. ಇದು ಈ ಕ್ಷಣ, ಈ ಘಳಿಗೆಯ ಅತಿ ದೊಡ್ಡ ಸುದ್ದಿಯನ್ನ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ಧರ್ಮಸ್ಥಳ ಸರಣಿ ಹತ್ಯೆಗಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಯಾವ ಅನಾಮಿಕನ ಒಂದು ಪತ್ರ ಇಡೀ ಸೋಷಿಯಲ್ ಮೀಡಿಯಾದ ಟ್ರಾಫಿಕ್ ಅನ್ನ ಬ್ಲಾಕ್ ಮಾಡಿತ್ತು. ಯಾವ ಒಬ್ಬ ಅನಾಮಿಕ ವ್ಯಕ್ತಿಯ ಪತ್ರವೊಂದು ಧರ್ಮಸ್ಥಳದ ಆಸುಪಾಸಿನಲ್ಲಿ ಈವರೆಗೂ ನಡೆದಿರ್ತಕ್ಕಂತಹ ಅದೆಷ್ಟೋ ಅಸಹಜ ಸಾವುಗಳ ಬಗ್ಗೆ ಅತ್ಯಂತ ಕುತೂಹಲವನ್ನ ಕೆರಳಿಸಿತ್ತು. ಅದೇ ವ್ಯಕ್ತಿ, ಅದೇ ದೂರುದಾರ, ಅದೇ ಅನಾಮಿಕ ಇವತ್ತು ನ್ಯಾಯಾಲಯದಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸಲಾಗ್ತಾ ಇದೆ. ಸೊ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯವನ್ನ ನೀವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಅನಾಮಿಕ ವ್ಯಕ್ತಿ ನ್ಯಾಯಾಲಯದ ಒಳಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ಧರ್ಮಸ್ಥಳದ ಆಸುಪಾಸಿನಲ್ಲಿ ಆಗಿರ್ತಕ್ಕಂತಹ ಅದೆಷ್ಟೋ ಅಸಹಜ ಸಾವಿನ ಬಗ್ಗೆ, ಅದೆಷ್ಟೋ ಮೃತದೇಹಗಳನ್ನ ಹೂತು ಹಾಕಿದ ಬಗ್ಗೆ ಪತ್ರದಲ್ಲಿ ಆತನೇ ಉಲ್ಲೇಖ ಮಾಡಿದ್ದ. ಆತನಿಗೆ ಕೊಡಲಾಗಿರ್ತಕ್ಕಂತಹ ಪೊಲೀಸ್ ಸರ್ಪಗಾವಲನ್ನ ನೀವು ನೋಡಿದ್ರೆ ಬೆಚ್ಚಿ ಬೀಳುತ್ತೀರಿ. ತನಗೆ ಬೆದರಿಕೆ ಇದೆ, ತನ್ನ ಕುಟುಂಬಕ್ಕೂ ಕೂಡ ಭದ್ರತೆ ಇದೆ, ನನಗೆ ನೀವು ರಕ್ಷಣೆ ಮತ್ತು ಭದ್ರತೆ ಕೊಡುವುದಾದರೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ಹಸಿ ಮಣ್ಣನ್ನ ಕೆರೆದು ಅದೆಷ್ಟೋ ಹೆಣ್ಣು ಮಕ್ಕಳ ಮೃತ ಶರೀರವನ್ನ ಹೂತು ಹಾಕಿದ್ದೀನಿ ನಾನು. ಅದೆಷ್ಟೋ ಶರೀರದ ಮೇಲೆ ಲೈಂಗಿಕ ದೌರ್ಜನ್ಯದ ಗುರುತುಗಳು ಪತ್ತೆಯಾಗಿತ್ತು. ಅದೆಷ್ಟೋ ಮಹಿಳೆಯರ ಕುತ್ತಿಗೆ ಮತ್ತು ಸ್ಥಾನ ಸ್ಥಾನದ ಮೇಲೆಯೂ ಕೂಡ ಲೈಂಗಿಕ ದೌರ್ಜನ್ಯದ ನಿಶಾನಿಯನ್ನ ನಾನು ಗಮನಿಸಿದ್ದೀನಿ ಅಂತ ಹೇಳಿ ಆತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ. ಧರ್ಮಸ್ಥಳದಲ್ಲಿ ನಿನ್ನೆ ಮೊನ್ನೆಯವರೆಗೂ ಕೂಡ ಕಾಣದೆ ಸಿಕ್ಕ ಕಾಣದೇ ಇದ್ದಂತಹ ತಲೆಬುರುಡೆಗಳೆಲ್ಲವೂ ಕೂಡ ಪತ್ತೆಯಾಗಿತ್ತು. ಹಾಗಾದ್ರೆ ಈ ಅಸಹಜ ಸಾವುಗಳಿಗೆ ಕಾರಣ ಏನು? ಈ ತರಹದ ಮೃತದೇಹಗಳನ್ನು ಹೂತು ಹಾಕುವಂತಹ ಅನಿವಾರ್ಯತೆ ಬಂದಿದ್ಯಾಕೆ? ಹಿಂದೂ ರುದ್ರಭೂಮಿಯಲ್ಲಿ ಹೂತು ಹಾಕಲಿಲ್ಲ, ಅಥವಾ ಮುಸ್ಲಿಮರ ಖಬರಸ್ಥಾನದಲ್ಲೂ ಕೂಡ ಹೂತು ಹಾಕಿರ್ಲಿಲ್ಲ, ಕ್ರಿಶ್ಚಿಯನರ ಸೆಮೆಂಟ್ರಿಯಲ್ಲೂ ಕೂಡ ಹೂತು ಹಾಕಲಿಲ್ಲ. ಆದ್ರೆ ಹೂತು ಹಾಕ್ತಾ ಇದ್ದಿದ್ದು ನಿರ್ಜನ ಪ್ರದೇಶದಲ್ಲಿ. ಯಾಕೆ ಆ ಪಾಟಿ ಹೆಣ್ಣು ಮಕ್ಕಳ ಶರೀರ ಆ ಸ್ಥಳಕ್ಕೆ ಬರ್ತಾ ಇತ್ತು?
ಆ ಸ್ಥಳಕ್ಕೆ ಬರಲಾಗ್ತಾ ಇದ್ದಂತಹ ಮೃತ ಶರೀರದ ಮೇಲೆ, ಅದರ ಗುಪ್ತಾಂಗಗಳ ಮೇಲೆ ಲೈಂಗಿಕ ದೌರ್ಜನ್ಯದ ಮಾರ್ಕ್ಗಳು ಯಾಕೆ ಕಾಣಿಸ್ತಾ ಇತ್ತು? ಬರೀ ಗುಪ್ತಾಂಗ, ಬರೀ ಕೆಲ ಸ್ಥಳಗಳಲ್ಲಿ ಮಾತ್ರ ಲೈಂಗಿಕ ದೌರ್ಜನ್ಯದ ಗುರುತು ಸಿಗ್ತಾ ಇತ್ತು ಅಂತ ಹೇಳಿ ಇದೇ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಹೇಳಿದ್ದ ಹೇಳಿದ್ದ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ. ಈ ಘಳಿಗೆ, ಈ ಕ್ಷಣ ನಿಮ್ಮ ಫ್ರೀಡಂ ಟಿವಿ ಬ್ರೇಕ್ ಮಾಡ್ತಾ ಇದೆ. ಆ ಅನಾಮಿಕ ವ್ಯಕ್ತಿ ಆ ಅನಾಮಿಕ ವ್ಯಕ್ತಿಯನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಧರ್ಮಸ್ಥಳದ ಸುತ್ತಲೂ ಅಕ್ರಮ ಶವಗಳನ್ನ ಹೂತು ಹಾಕಿದ ಆರೋಪ ಪ್ರಕರಣ. ನೂರಾರು ಶವ ಹೂತಿದ್ದ ವ್ಯಕ್ತಿಯಿಂದ ಧರ್ಮಸ್ಥಳ ಠಾಣೆಗೆ ದೂರಾಗಿತ್ತು, ದೂರು ದಾಖಲಾಗಿತ್ತು. ವಕೀಲರಾದ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ಮೂಲಕ ದೂರು. ಈ ದೂರು ಆಧರಿಸಿ ಧರ್ಮಸ್ಥಳ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆ ದೂರಿನಲ್ಲಿ ಏನಿದೆ, ಎಫ್ಐಆರ್ ನಲ್ಲಿ ಏನೆಲ್ಲ ಇದೆ ಗೊತ್ತಾ? ನಿಜಕ್ಕೂ ಕೂಡ ಶಾಕ್ ಆಗ್ತೀರಿ, ನಿಜಕ್ಕೂ ಶಾಕ್ ಆಗುವಂತಹ ಸಂಗತಿ. ನಿಮ್ಮ ಫ್ರೀಡಂ ಟಿವಿಯಲ್ಲಿ ಇಂಚಿಂಚು ಮಾಹಿತಿಯನ್ನ ನಾವು ರಿವೀಲ್ ಮಾಡ್ತೀವಿ. ಅನಾಮಿಕನನ್ನ ಈಗಾಗಲೇ ಘನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದೆ. ಒಂದೊಂದು ಅಂಶವೂ ಕೂಡ ಬೆಚ್ಚಿ ಬೀಳಿಸುವಂತಹದ್ದಾಗಿದೆ. ಈ ಸುದ್ದಿ ನೋಡೋದನ್ನ ಮಿಸ್ ಮಾಡಲೇಬೇಡಿ. ಧರ್ಮಸ್ಥಳಕ್ಕೆ ಅಥವಾ ಧರ್ಮಸ್ಥಳದ ಆಸುಪಾಸಿನಲ್ಲಿ ಈ ತರಹದ ಶವಗಳು ಪತ್ತೆಯಾಗ್ತಾ ಇದೆ. ಅದಕ್ಕೆ ಕಾರಣ ಏನು ಗೊತ್ತಿರಲಿಲ್ಲ ಕೆಲವರಿಗೆ, ಏನಾಗ್ತಾ ಇದೆ ಎನ್ನುವಂತಹದ್ದು ಕೂಡ ಜನರಿಗೆ ಗೊತ್ತಾಗ್ತಾ ಇರಲಿಲ್ಲ. ವಕೀಲರಾದ ಓಜಸ್ವಿ ಗೌಡ ಮತ್ತು ದೇಶಪಾಂಡೆ ನೇತೃತ್ವದಲ್ಲಿ ಇವತ್ತು ಆತನನ್ನ ಹಾಜರುಪಡಿಸಲಾಗಿದೆ. ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದ ವ್ಯಕ್ತಿಯಿಂದ ನನ್ನ ಕುಟುಂಬದ ಬಾಲಕಿಗೂ ಕಿರುಕುಳ. ಆಗ ಅಲ್ಲಿಂದ ಕುಟುಂಬ ಸಮೇತ ತಪ್ಪಿಸಿಕೊಳ್ಳಲು ತೀರ್ಮಾನಿಸಿದೆ. ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ನಲ್ಲಿ ಕುಟುಂಬ ಸಮೇತ ಧರ್ಮಸ್ಥಳದಿಂದ ಓಡಿ ಹೋಗಿದ್ವಿ. ಯಾರಿಗೂ ಸುಳಿವು ಸಿಗದೆ ನೆರೆಯ ರಾಜ್ಯದಲ್ಲಿ ತಲೆಮರೆಸಿಕೊಂಡಿದ್ದೆ. ಈಗಲೂ ಜೀವ ಭಯದಿಂದ ಜೀವನ ನಡೆಸ್ತಾ ಇದ್ದೇವೆ. ಪಾಪದ ಕೂಪದಲ್ಲಿ ಬದುಕ್ತಾ ಇದ್ದೇನೆ. ಇದೀಗ ಕೋರ್ಟ್ ಮುಂದೆ ಇದೇ ವಿಚಾರ ವಿವರಿಸ್ತಾ ಇರತಕ್ಕಂತಹ ದೂರುದಾರ. ಯಾವ ಧರ್ಮಸ್ಥಳದಲ್ಲಿ ಅನಾಥ ಶವಗಳು, ಕೆಲ ಶರೀರದ ಮೃತದೇಹದ ಭಾಗಗಳು ಪತ್ತೆಯಾಗಿದ್ವು, ತಲೆ ಬುರುಡೆ ಪತ್ತೆಯಾಗಿದ್ದ ಅದೇ ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನೈರ್ಮಲ್ಯ ವೃತ್ತಿಯಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಬರಬರುತ್ತಾ ಕ್ಲೀನಿಂಗ್ ಕೆಲಸವನ್ನ ಬಿಟ್ಟು ಶವ ಹೂತು ಹಾಕುವ ಹೂತುಗಾರನಾಗಿ ಬೆಳೆದ. ಆತನಿಗೆ ಕೆಲವೊಂದು ನಿರ್ದೇಶನಗಳು ಬರ್ತಾ ಇತ್ತು. ಈ ಶವವನ್ನ ಹೂಳಬೇಕು, ಇಂತಹ ಶವವನ್ನ ಸುಡಬೇಕು, ಯಾವ ಶವವನ್ನ ಸುಟ್ಟರೆ ಸಾಕ್ಷಿ ನಾಶಗಳಾಗ್ತವೋ ಅಂತಹ ಶವಗಳನ್ನ ಸುಡಲಾಗ್ತಾ ಇತ್ತು. ಆತ ಹೂತು ಹಾಕ್ತಾ ಇದ್ದಂತಹ ಶವಗಳ ಪೈಕಿ ಆತ ಹೂತು ಹಾಕ್ತಾ ಇದ್ದಂತಹ ಶವಗಳ ಪೈಕಿ ಅತಿ ಹೆಚ್ಚು ಸ್ತ್ರೀಯರ ಶವಗಳಾಗಿತ್ತು, ಮಹಿಳೆಯರ ಮೃತದೇಹಗಳಾಗಿತ್ತು. ಆ ಮೃತದೇಹದ ಗುಪ್ತಾಂಗಗಳಲ್ಲಿ ಲೈಂಗಿಕ ದೌರ್ಜನ್ಯವೆಸಗಿರುವ ಮಾರ್ಕ್ಗಳಿತ್ತು. ಆತ ಹೂತು ಹಾಕ್ತಾ ಇದ್ದಂತಹ ಅಷ್ಟು ಮೃತದೇಹಗಳ ಪೈಕಿ ಅನೇಕ ಮೃತದೇಹಗಳು, ಶವಗಳು ಮಹಿಳೆಯರದ್ದಾಗಿತ್ತು. ಆ ಮಹಿಳೆಯರ ಶರೀರದ ಮೇಲೆ, ಆ ಮಹಿಳೆಯರ ಮೃತ ಶರೀರದ ಮೇಲೆ, ಆ ಶರೀರದ ಗುಪ್ತಾಂಗಗಳ ಮೇಲೆ ಲೈಂಗಿಕ ದೌರ್ಜನ್ಯವೆಸಗಿರುವ ಮಾರ್ಕ್ಗಳಿತ್ತು. ಆತ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ನಾಲ್ಕರ ಆಸುಪಾಸಿನಲ್ಲಿ ನೈರ್ಮಲ್ಯ ಶುದ್ಧೀಕರಣಾಗಿ ಕೆಲಸಕ್ಕೆ ಜಾಯಿನ್ ಆಗ್ತಾನೆ. ಬರಬರುತ್ತಾ ಬರಬರುತ್ತಾ ಆತನ ಕೆಲಸಕ್ಕಿಂತ ಹೆಚ್ಚು ಹೆಣ ಹೂಳೋದೇ ಆಗುತ್ತೆ. ಯಾರೋ ಒಬ್ಬರು ಬಂದು ನಿರ್ದೇಶನವನ್ನು ಕೊಡ್ತಾ ಇದ್ರು, ಅವರು ಕೊಟ್ಟ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಕೊಂಡು ಕೆಲ ಹೆಣಗಳನ್ನ ಹೂತಾಕ್ತಾ ಇದ್ದೆ, ಮತ್ತು ಕೆಲ ಹೆಣಗಳನ್ನ ಸುಡೋದಕ್ಕೆ ಇನ್ಸ್ಟ್ರಕ್ಷನ್ ಬರ್ತಾ ಇತ್ತು, ಆ ತರಹದ ಹೆಣಗಳನ್ನ ಸುಡ್ತಾ ಇದ್ದೆ. ನೋಡಿ, ಕೆಲ ಪ್ರಕರಣಗಳಲ್ಲಿ ಹೆಣಗಳನ್ನ ಯಾಕೆ ಸುಡ್ತಾರೆ ಎನ್ನುವಂತಹದ್ದು ನಾವು ಸಾಕಷ್ಟು ವರದಿಗಳಲ್ಲಿ ಕಲ್ತ್ಕೊಂಡಿರ್ತಕ್ಕಂತಹದ್ದು. ಸಾಕ್ಷಿ ನಾಶ ಮಾಡುವ ಉದ್ದೇಶದಲ್ಲಿ ಕೆಲ ಹೆಣಗಳನ್ನು ಸುಡೋದಿದೆ. ಹಾಗಾದ್ರೆ ಧರ್ಮಸ್ಥಳದಲ್ಲಿ ಈ ವ್ಯಕ್ತಿ ಹೇಳಿಕೊಂಡಂತೆ ಇವತ್ಯಾರು ನ್ಯಾಯಾಲಯದ ಮುಂದೆ, ಘನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದೆಯಲ್ಲ, ಆ ಅನಾಮಿಕ ನನ್ನ ಕುಟುಂಬಕ್ಕೆ ರಕ್ಷಣೆ ಕೊಡಿ, ನನ್ನ ಕುಟುಂಬಕ್ಕೆ ಭದ್ರತೆ ಕೊಡಿ, ಭದ್ರತೆ ಸಿಕ್ಕಿದ ಕೂಡಲೇ ಎಲ್ಲರ ವಿವರ ನೀಡಲು ನಾನು ರೆಡಿ, ನನ್ನ ಹೇಳಿಕೆಗಳಿಗೂ ನಾನು ಈಗಲೂ ಬದ್ಧ, ಸುಳ್ಳು ಪತ್ತೆ ಪರೀಕ್ಷೆಗೂ ನಾನು ರೆಡಿ ಇದ್ದೇನೆ. ಅರ್ಥಾತ್ ಮಂಪರು ಪರೀಕ್ಷೆ ಮಾಡ್ತೀರೋ ಮತ್ತೊಂದು ಮಾಡ್ತೀರೋ ಮಾಡ್ಕೊಳ್ಳಿ. ಇದೀಗ ಕೋರ್ಟ್ ಮುಂದೆ ಇದೇ ವಿಚಾರ ವಿವರಿಸ್ತಾ ಇರುವಂತಹ ದೂರುದಾರ, ಬೆಳ್ತಂಗಡಿ ಕೋರ್ಟ್ ಮುಂದೆ ಹಾಜರಾಗಿರುವಂತಹ ಅನಾಮಿಕ ದೂರುದಾರ, ಆತನ ಹೆಸರು ಗೊತ್ತಿಲ್ಲ, ಆತನ ಮುಖ ಚೆಹರೆ ಯಾರಿಗೂ ಈವರೆಗೂ ಗೊತ್ತಿಲ್ಲ. ಪೊಲೀಸ್ ಸರ್ಪಗಾವಲು, ವಕೀಲರ ಸಾನ್ನಿಧ್ಯ, ಉನ್ನತ ಅಧಿಕಾರಿಗಳ ಸಮಕ್ಷಮದಲ್ಲಿ ಘನ ನ್ಯಾಯಾಲಯಕ್ಕೆ ಆತನನ್ನ ಹಾಜರುಪಡಿಸಲಾಗಿದೆ. ನನ್ನ ಹೇಳಿಕೆಗಳಿಗೆ ಈಗಲೂ ನಾನು ಬದ್ಧ ಎನ್ನುತ್ತಿದ್ದಾನೆ ಆ ವ್ಯಕ್ತಿ.
ನನ್ನ ಕುಟುಂಬಕ್ಕೆ ರಕ್ಷಣೆ ಕೊಡಿ, ನನ್ನ ಕುಟುಂಬಕ್ಕೆ ಸೆಕ್ಯೂರಿಟಿಯನ್ನ ಕೊಡಿ, ಕೊಡೋದಿದ್ರೆ ನಾನು ಸತ್ಯವನ್ನ ಹೇಳ್ತೀನಿ. ಭದ್ರತೆ ಸಿಕ್ಕಿದ ಕೂಡಲೇ ಎಲ್ಲರ ವಿವರವನ್ನ ನೀಡೋದಕ್ಕೂ ನಾನು ಸಿದ್ಧ. ನನ್ನ ಹೇಳಿಕೆಗಳಿಗೆ ನಾನು ಈಗಲೂ ಈ ಕ್ಷಣದವರೆಗೂ ಕೂಡ ಬದ್ಧ. ನನಗೂ ನನ್ನ ಕುಟುಂಬಕ್ಕೂ ಭದ್ರತೆಯನ್ನ ಕೊಡಿ. ಯಾವ ಸೌಜನ್ಯ ಪ್ರಕರಣ ಇದೇ ಭಾಗದಲ್ಲಿ ಚರ್ಚೆಯಾಯಿತು. ಹದಿನಾಲ್ಕು ವರ್ಷದ ಹಿಂದೆ ಒಂದು ಹೆಣ್ಣು ಮಗಳನ್ನ ಕಾಲೇಜಿನಿಂದ ಬರ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಶಾಲಾ ಬ್ಯಾಗನ್ನ ಧರಿಸಿದಂತೆ ಆಕೆಯನ್ನ ಹೊತ್ತೊಯ್ದು ಒಂದು ಪ್ರದೇಶದಲ್ಲಿ ಕೂರಿಸಿ ಆಕೆಯ ಜೊತೆ ಒಂದಷ್ಟು ಹೊತ್ತು ಮೌಖಿಕವಾಗಿ ಮಾತನಾಡಿ ಆಕೆಯನ್ನ ಅತ್ಯಂತ ಬ್ರೂಟಲ್ ಆಗಿ ರೇಪ್ ಮಾಡಲಾಗಿತ್ತು. ಆಕೆಯ ಹೆಸರು ಸೌಜನ್ಯ. ಬರೀ ರೇಪ್ ಮಾಡಿದ್ದು ಮಾತ್ರ ಅಲ್ಲ, ಆಕೆಯನ್ನ ಅತ್ಯಂತ ಭೀಕರವಾಗಿ ಕೊಲ್ಲಲಾಗಿತ್ತು. ಆಕೆಯ ದೇಹ ಘನ ಗಂಭೀರವಾದ ಮರ್ದನೆಗೆ ಒಳಗಾಗಿತ್ತು. ಸೊ ಆ ಪ್ರಕರಣವೂ ಕೂಡ ಸಂಚಲನದಲ್ಲಿದ್ದಿದ್ದು ಇದೇ ಧರ್ಮಸ್ಥಳದಲ್ಲಿ, ಪಾಂಗಳ ಎನ್ನುವಂಥ ಪ್ರದೇಶ. ನನಗನ್ಸುತ್ತೆ ಈ ಸೌಜನ್ಯ ಪ್ರಕರಣ ಒಂದು ಹಂತಕ್ಕೆ ಬಂತೋ ಏನೋ ಅಂತ. ಹದಿನಾಲ್ಕು ವರ್ಷಗಳಿಂದ ಆದಂತಹ ಹೋರಾಟ ಪ್ರತಿಭಟನೆಗಳನ್ನ ನನಗೀಗಲೂ ಲೆಕ್ಕ ಹಾಕಳಕ್ಕಾಗ್ತಾ ಇಲ್ಲ. ಕರಾವಳಿ ಭಾಗದಲ್ಲಿ ಅಹೋರಾತ್ರಿ ಪ್ರತಿಭಟನೆಗಳಾಯಿತು. ಬೆಳ್ತಂಗಡಿ ಕೋರ್ಟ್ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಈ ಕ್ಷಣದ ಬಿಗ್ ಬ್ರೇಕಿಂಗ್ ಇದು. ಧರ್ಮಸ್ಥಳ ನೂರಾರು ಮಂದಿಯ ಹತ್ಯೆ ಪ್ರಕರಣ, ಯಾವ ನಿರ್ಧಾರ ತೆಗೆದುಕೊಳ್ಳಲಿದೆ ಕೋರ್ಟ್, ಯಾವ ರೀತಿ ಆದೇಶ ನೀಡಲಿದೆ ಘನ ನ್ಯಾಯಾಲಯ? ದೂರುದಾರನ ಹೇಳಿಕೆ ದಾಖಲಿಸುತ್ತಿರುವಂತಹ ಕೋರ್ಟ್. ದೂರುದಾರನ ವಿಚಾರದಲ್ಲಿ ಗೌಪ್ಯತೆಗೆ ಆದ್ಯತೆಯನ್ನ ಕೊಡಲಾಗಿದೆ. ಎಲ್ಲವನ್ನ ರಿವೀಲ್ ಮಾಡೋದು ಮಾಡಲು ಸಾಧ್ಯವಿಲ್ಲ. ಬೆಳ್ತಂಗಡಿ ಕೋರ್ಟ್ನತ್ತ ಎಲ್ಲರ ಚಿತ್ತ ಕೆಲವೊಂದನ್ನ ಡಿಸ್ಕ್ಲೋಸ್ ಮಾಡಲು ಸಾಧ್ಯವಿಲ್ಲ. ಬೆಳ್ತಂಗಡಿ ಕೋರ್ಟ್ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಸೊ ಈಗ ಎಲ್ಲರ ಚಿತ್ತ ಬೆಳ್ತಂಗಡಿ ಕೋರ್ಟ್ನತ್ತ. ನೋಡಿ, ಸೌಜನ್ಯ ಪ್ರಕರಣ ಒಂದು ಹಂತಕ್ಕೆ ಬಂತು ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಅದೇ ಧರ್ಮಸ್ಥಳದಲ್ಲಿ ಒಂದು ಹುಡುಗಿಯನ್ನ ಅತ್ಯಂತ ಬ್ರೂಟಲ್ ಆಗಿ ರೇಪ್ ಅಂಡ್ ಮರ್ಡರ್ ಮಾಡಲಾಗಿತ್ತು. ಅದಾಗಿ ಹದಿನಾಲ್ಕು ವರ್ಷ ಕಳೆದಿದೆ. ಈಗ ಪತ್ರವನ್ನ ಬರೆದು ಕೋರ್ಟ್ಗೆ ಹಾಜರಾಗಿರ್ತಕ್ಕಂತಹ ವ್ಯಕ್ತಿ ಆ ಪತ್ರದಲ್ಲಿ ಏನು ಹೇಳಿದ್ದು, ಧರ್ಮಸ್ಥಳದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಈವರೆಗೂ ಅನೇಕ ಶವಗಳನ್ನ ಹೂತು ಹಾಕಿದ್ದೀನಿ. ಸ್ವತಃ ಆತನೇ ಹೇಳ್ತಾ ಇರೋದು, ಹೂತು ಹಾಕಿದ ವ್ಯಕ್ತಿಯೇ ಹೇಳ್ತಾ ಇರೋದು, ನಾನೇ ಹೂತು ಹಾಕಿರೋದು ಅಂತ. ನನ್ನ ಮಸ್ತಿಷ್ಕದಲ್ಲಿ ನೆನಪಿರ್ತಕ್ಕಂತಹ ಅನೇಕ ಸ್ಥಳದಲ್ಲಿ ಈಗಲೂ ಅದರ ಅಸ್ಥಿಪಂಜರಗಳಿರಬಹುದು.
ಹಸಿ ಮಣ್ಣನ್ನ ಕೆರೆದು ಕೆಲವರನ್ನ ಹೂತು ಹಾಕಿದ್ದೀನಿ, ಇನ್ನೂ ಕೆಲವೊಂದಷ್ಟು ಶರೀರಗಳನ್ನ ಅಗ್ನಿಗೆ ಆಹುತಿ ಮಾಡಿದ್ದೀನಿ, ಭೀಮಗಾತ್ರದ ಬೆಂಕಿಗೆ ಆ ಮೃತದೇಹಗಳನ್ನ ಸುಟ್ಟು ಹಾಕಿದ್ದೀನಿ. ಆತನಿಗೆ ಸುಡೋದಕ್ಕೂ ಮತ್ತು ಹೂಳೋದಕ್ಕೂ ನಿರ್ದೇಶನಗಳು ಬರ್ತಾ ಇತ್ತು. ಹಾಗಾಗಿ ಇವತ್ತು ನ್ಯಾಯಾಲಯಕ್ಕೆ ಪೊಲೀಸರ ಸರ್ಪಗಾವಲಿನೊಂದಿಗೆ ಆ ಅನಾಮಿಕ ವ್ಯಕ್ತಿಯನ್ನ ಹಾಜರುಪಡಿಸಲಾಗಿತ್ತು, ಹಾಜರುಪಡಿಸಲಾಗಿದೆ. ಈಗಾಗಲೇ ಜಡ್ಜ್ ಮುಂದೆ ಎಲ್ಲವನ್ನೂ ಕೂಡ ಆತ ಹೇಳಿದಾನೆ, ಹೇಳ್ಕೊಳ್ತಾ ಇದ್ದಾನೆ. ಸೊ ಈ ಹಿಂದೆ ಒಂದು ಮಾತು ಹರಿದಾಡ್ತು ಕರಾವಳಿ ಭಾಗದಲ್ಲಿ, ಇವೆಲ್ಲವೂ ಕೂಡ ಸ್ಕ್ರಿಪ್ಟೆಡ್, ಯಾರೋ ಒಬ್ಬ ಅಜ್ಞಾತ ಸ್ಥಳದಲ್ಲಿ ಏನೋ ಒಂದು ಲೆಟರ್ ಬರೆದು ಅದರಲ್ಲಿ ಓಜಸ್ವಿ ಗೌಡ ಮತ್ತು ಓಜಸ್ವಿ ಗೌಡ ಮತ್ತು ದೇಶಪಾಂಡೆಯ ವಕೀಲರ ಹೆಸರುಗಳಲ್ಲಿ ಬಿತ್ತರವಾಗ್ತಾ ಇರ್ತಕ್ಕಂತಹ ಲೆಟ್ರೇ ಫೇಕ್. ಅದಾದ ನಂತರ ಆತ ಶರಣಾಗತಿಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾನೆ. ಅದಾದ ನಂತರ ಎಫ್ I R ದಾಖಲಾಗುತ್ತೆ. ನಿನ್ನೆ ಮೊನ್ನೆವರೆಗೂ ಇಲ್ಲದ ಒಂದು ತಲೆಬುರುಡೆ ಪ್ರತ್ಯಕ್ಷ ಆಗುತ್ತೆ ಧರ್ಮಸ್ಥಳದಲ್ಲಿ. ಹೊತ್ಕೊತ್ತು ನೋಡಿದ್ದ ಸೌಜನ್ಯ ಪ್ರಕರಣಕ್ಕೆ ಬೆಂಕಿ. ಈಗ ಅದೇ ಅನಾಮಿಕ ವ್ಯಕ್ತಿ ನ್ಯಾಯಾಲಯಕ್ಕೆ ಹಾಜರಾಗಿರೋದು. ಇನ್ನು ಜಡ್ಜು ಯಾವ ಎಲ್ಲ ಎಲ್ಲ ಹೇಳಿಕೆಯನ್ನು ಕೂಡ ಆಲಿಸ್ತಾರೆ. ಘನ ನ್ಯಾಯಾಲಯದ ಗೌರವಾನ್ವಿತ ಪೀಠ ಎಲ್ಲವನ್ನ ಆಲಿಸಿ ಯಾವ ತೀರ್ಮಾನಕ್ಕೆ ಬರಬಹುದು? ಹಾಗಾದ್ರೆ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂತಹ ಅದೆಷ್ಟೋ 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 ಅಸಹಜ ಸಾವುಗಳು ಕೂಡ ಮತ್ತೆ ತನಿಖೆಯಾಗುತ್ತಾ? ಒಂದೆರಡು ಸಾವಲ್ಲ ಸಂಭವಿಸಿರೋದು. ಸಾಕಷ್ಟು ಅಭಿಪ್ರಾಯಗಳ ಆಧಾರದಲ್ಲಿ ಹೇಳ್ತಾ ಇದ್ದೀನಿ. ಕೆಲವರು ಹೇಳ್ತಾರೆ ನಾಲ್ಕುನೂರಕ್ಕೂ ಹೆಚ್ಚು ಅಸಹಜ ಸಾವುಗಳಾಗಿದೆ, ಆನೆ ಮಾವುತನ ಸಾವಿನಿಂದ ಹಿಡಿದು ಅನೇಕ ಸಾವು ಪ್ರಕರಣಗಳು. ಇನ್ನು ಕೆಲವರು ಹೇಳ್ತಾರೆ ಸಾಕಷ್ಟು ಜನ ನೇಣು ಹಾಕೊಂಡು ಆತ್ಮಹತ್ಯೆ ಹೆಸರಿನಲ್ಲಿ ಸತ್ತಿರೋರಿದ್ದಾರೆ, ಅವರು ನಿಜವಾಗಿಯೂ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಅದಕ್ಕೆ ಬೇರೆಯೇ ಕಾರಣಗಳಿದೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಬೇರೆ ಬೇರೆ ಆಯಾಮಗಳಲ್ಲಿ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ಕೊಡ್ತಾರೆ. ಅವೆಲ್ಲದಕ್ಕೂ ಪುಷ್ಟಿ ಕೊಡುವಂತೆ ಇವತ್ತು ಈ ಗಳಿಗೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿರ್ತಕ್ಕಂತಹ ವ್ಯಕ್ತಿ ಈಗ ಜಡ್ಜ್ ಮುಂದೆ ಎಲ್ಲವನ್ನೂ ಕೂಡ ಹೇಳಿಕೊಳ್ಳುವ ಸಾಧ್ಯತೆ ಇದೆ. ಅದನ್ನು ಆಲಿಸಿ ಘನ ನ್ಯಾಯಾಲಯ ಯಾವ ಆದೇಶವನ್ನು ಕೊಡುತ್ತೆ ಎನ್ನುವಂತಹದ್ದೇ ಪ್ರಶ್ನೆ. ಸೊ ಅದೇ ಈಗ ಎಲ್ಲರಿಗೂ ಕೂಡ ಕುತೂಹಲವನ್ನ ಮೂಡಿಸಿರುವಂತಹದ್ದು. ಸೊ ಈಗಾಗಲೇ ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿದೆ, ಕೋರ್ಟ್ನಲ್ಲಿ ಹಾಜರುಪಡಿಸಲಾಗಿದೆ. ಆತ ಹೇಳುವಂತಹ ಎಲ್ಲ ಸತ್ಯಾಂಶಗಳನ್ನು ಕೂಡ ಅಲ್ಲಿ ಘನ ನ್ಯಾಯಾಲಯ ಮತ್ತು ಗೌರವಾನ್ವಿತ ಪೀಠ ಆಲಿಸುತ್ತೆ. ಅದಾದ ನಂತರ ಸಿಗುವ ಆದೇಶವೇ ಅತ್ಯಂತ ಕೌತುಕದ ವಿಚಾರ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.